ಕೋಟೆನಾಡಿನ ರಘುರಾಮ್ ಮೊದಲ ಬಾರಿಗೆ ಮಾಯಾವಿ ಚಿತ್ರದಲ್ಲಿ ನಾಯಕ ನಟನಾಗಿ ಮೊದಲ ಬಾರಿಗೆ ಕನ್ನಡ ಚಿತ್ರರಂಗಕ್ಕೆ ಪರಿಚಯವಾಗಿದ್ದೇನೆ. ಅದರಿಂದಾಗಿ ಮಾಯಾವಿ ಸಿನಿಮಾ ನೋಡೋದಕ್ಕೆ ನಿಮ್ಮ ಕುಟುಂಬದ ಸಮೇತರಾಗಿ ಆಗಮಿಸಿ, ಪ್ರತಿಯೊಬ್ಬರು ಕೂಡ ಚಿತ್ರಮಂದಿರಕ್ಕೆ ಆಗಮಿಸಬೇಕು ಅಂತ ಮಾಯಾವಿ ಚಿತ್ರದ ನಟ ರಘುರಾಮ್ ರವರು ಮನವಿಯನ್ನ ಮಾಡಿದರು. ಚಿತ್ರದುರ್ಗದ ಪ್ರಸನ್ನ ಚಿತ್ರಮಂದಿರಕ್ಕೆ ಆಗಮಿಸಿ ಕಲಾವಿದನನ್ನ ಬೆಳೆಸಿ ಹಾರೈಸಿ ಅಂತ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಯಾವಿ ಸಿನಿಮಾ ಕೊನೆಯಲ್ಲೊಂದು ಸಂದೇಶವಿದೆ. ಎಲ್ಲ ತರಹದ ಪ್ರೇಕ್ಷಕರನ್ನ ಇಷ್ಟ ಆಗುವಂತ ಸಿನಿಮಾವನ್ನ ಮಾಡಿದ್ದೇವೆ. ಲವ್ ಸೆಂಟಿಮೆಂಟ್, ಅಣ್ಣ ತಂಗಿಯ ಅದ್ಭುತವಾದ ಸನ್ನಿವೇಶವಿದೆ. ಹೀಗೆ ಎಲ್ಲ ತರಹದ ಪ್ರೇಕ್ಷಕರನ್ನ ಇಷ್ಟವಾಗುವಂತ ಸಿನಿಮಾವನ್ನ ಮಾಡಿದ್ದೇವೆ. ಚಿತ್ರದುರ್ಗ, ಗಂಗಾವತಿ ಎಲ್ಲ ಕಡೆ ಚಿತ್ರಮಂದಿರಗಳಲ್ಲಿ ಮಾಯಾವಿ ಸಿನಿಮಾ ಅದ್ಭುತವಾಗಿದೆ ಅಂತ ಪ್ರೇಕ್ಷಕರ ಮಾತು ಕೂಡ ಕೇಳಿ ಬರ್ತಾ ಇದೆ. ನಟಿ ನಿಶ್ಚಿತಾ ನಿಶ್ಚಿಕ ಶೆಟ್ಟಿ ಕೂಡ ಅದ್ಭುತವಾಗಿ ಒಳ್ಳೆ ನಟನೆಯನ್ನ ಮಾಡಿದ್ದಾರೆ. ರಘುರಾಮ್, ನಿಶ್ಚಿತ್ ಶೆಟ್ಟಿ ನಾಯಕಿ. ಉಳಿದಂತೆ ಹಿರಿಯ ನಟ ಎಂ ಕೆ ಮಠಸೂರೆ, ಪ್ರವೀಣ್, ಸುರೇಶ್ ಬಾಬು ಮತ್ತು ಅನುರಾಧ, ಶಿಲ್ಪಾ ಖುಷಿಗೌಡ ಮತ್ತು ಇತರರು ಮಾಯಾವಿ ಚಿತ್ರದ ಇತರೆ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಚಿತ್ರದ ಎರಡು ಹಾಡುಗಳಿಗೆ ಅಗಸ್ತ್ಯ ಸಂತೋಷ್ ಸಂಗೀತವನ್ನ ಆಯೋಜಿಸಿದ್ದು, ವಿಜಯ್ ಪ್ರಕಾಶ್, ಮೇಘನಾ ಮತ್ತು ಮತ್ತಿತರರು ಹಾಡುಗಳಿಗೆ ಧ್ವನಿಯಾಗಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ಆ, ನೋಡೋಣ, ದುರ್ಗದವ್ರು ನೀವು ಸಪೋರ್ಟ್ ಮಾಡ್ಬೇಕಲ್ಲ. ಎಲ್ಲರಿಗೂ ನಮಸ್ಕಾರ. ನೀವೇ ನೋಡ್ತಾ ಇದ್ದೀರಿ, ಪ್ರೀತಿ ವಿಶ್ವಾಸ ಎಷ್ಟು ಕೋಟಿ ಕೂಡ ಸಿಗಲ್ಲ. ಎಲ್ಲರೂ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಚೆನ್ನಾಗಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಅದೇ ಅದಕ್ಕಿಂತ ಖುಷಿ ಬೇರೆ ಇಲ್ಲ. ತುಂಬಾ ಖುಷಿ ಆಗ್ತಿದೆ ರೆಸ್ಪಾನ್ಸ್ ಅಂತ.
ಎಲ್ರಿಗೂ ನಮಸ್ತೆ, ನಾನು ನಿಶ್ಚಿತಾ ಶೆಟ್ಟಿ. ನಾನು ಚಿತ್ರದುರ್ಗಕ್ಕೆ ಬಂದು ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಇಷ್ಟು ಜನ ಬಂದ್ಬಿಟ್ಟು ಇವ್ರ ಫ್ರೆಂಡ್ಸ್ ಎಲ್ಲ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ಮಾಯಾವಿ ಮೂವಿ ನೋಡ್ಬಿಟ್ಟು ಎಲ್ರು ಈ ಲೆವೆಲ್ಗೆ ಸಪೋರ್ಟ್ ಮಾಡ್ತಿದ್ರ, ಅದು ನಿಮ್ಮೂರಿನ ಹುಡುಗ ಹೀರೋ ಆಗಿರೋದಕ್ಕೆ ಇಷ್ಟು ಸಪೋರ್ಟ್ ಮಾಡ್ತಿದ್ದೀರಾ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಬರ್ತಾನೆ ಇರ್ತೀವಿ. ಸೊ ಇವರಿಗೂ ಸಪೋರ್ಟ್ ಮಾಡ್ತೀರಿ, ಎಲ್ರಿಗೂ ಸಪೋರ್ಟ್ ಮಾಡ್ತೀರಿ. Thank you.
Thank ಒಬ್ರು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಸ್ಟಾಪ್ ಪೈರಸಿ, ಹೊಸೊಬ್ರನ್ನ ಅರಸಿ ಬೆಳೆಸಿ, ಹೊಸ ಕಂಟೆಂಟ್ ಇಟ್ಕೊಂಡ್ ಬಂದಿದ್ದೀವಿ, ಸಪೋರ್ಟ್ ಮಾಡಿ, ಹೊಸೊಬ್ರನ್ನ ಅರಸಿ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಒಂದು ಉತ್ತಮವಾದ ಮೆಸೇಜ್ ಇದೆ ಸೊಸೈಟಿಗೆ. ತಮ್ಮ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಬಂದು ತೋರಿಸಿ. ಒಂದು ಒಳ್ಳೆ ಸಂದೇಶ ಇದೆ ಕೊನೆಯಲ್ಲಿ. ಎಲ್ಲರೂ ಸಪೋರ್ಟ್ ಮಾಡಿ.
ಹುಡುಗಿರಿಗೆ ಕನೆಕ್ಟ್ ಆಗುವಂತ ಒಂದು ಒಳ್ಳೆ ಮೆಸೇಜ್ ಇದೆ. ಹಾಗೆ ಫ್ಯಾಮಿಲಿ ಅವ್ರ ಹುಡುಗಿರ್ನ ಅಂದ್ರೆ ಅವ್ರ ಮಕ್ಳನ್ನ ಹೇಗ್ ನೋಡ್ಕೋಬೇಕು, ಹಾಗೆ ಅವ್ರ ಮಕ್ಳು ಅವ್ರ ಪೇರೆಂಟ್ಸ್ ಇಂದ ಹೇಗಿರ್ಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಗುಡ್ ಮೆಸೇಜ್ ಇದೆ. ಅಣ್ಣ ತಂಗಿ ಬಾಂಡಿಂಗ್ ಚೆನ್ನಾಗಿದೆ. ಸೊ ಎಲ್ರಿಗೂ ಮೂವಿ ಅಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ದಯವಿಟ್ಟು ನಿಮ್ಮ ನಿಯರೆಸ್ಟ್ ಚಿತ್ರಮಂದಿರಗಳಲ್ಲೇ ಬಂದು ಚಿತ್ರ ನೋಡ್ಬೇಕು ಅಂತ ಕೇಳ್ಕೊಳ್ತೀವಿ. Thank you.
ನಮ್ಮ ಮಾಯಾವಿ ಚಲನಚಿತ್ರನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಹೊಸೊಬ್ರನ್ನ ಸಪೋರ್ಟ್ ಮಾಡಿ. ನಿಮ್ಮ ರಘುರಾಮ್.